ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಪತ್ನಿ ಇಬ್ಬರು ಮಕ್ಕಳಿಗೆ ವಿಷ ಹಾಕಿ ಕೊಲೆಯನ್ನ ಮಾಡಿರುವಂತಹ ಘಟನೆ ನಡೆದಿದೆ. ಬಳಿಕ ತಾನು ಆತ್ಮಹತ್ಯೆಗೆ ಆ ವ್ಯಕ್ತಿ ಯತ್ನಿಸಿದ್ದಾನೆ. ಬೆಂಗಳೂರಿನ ಕೋಣನಕುಂಟೆಯಲ್ಲಿ ಈ ಘಟನೆ ನಡೆದಿದ್ದು, ತನ್ನ ಪತ್ನಿ ಇಬ್ಬರು ಮಕ್ಕಳಿಗೆ ವಿಷವನ್ನ ಹಾಕಿ ಈತ ಕೊಲೆ ಮಾಡಿದ್ದು ಮಾತ್ರ ಅಲ್ಲ, ತಾನು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ. ಪತ್ನಿ ಮಕ್ಕಳಿಗೆ ವಿಷವನ್ನ ಹಾಕಿದ್ದಾನೆ ನಾಗೇಂದ್ರ. ಪತ್ನಿ ವಿಜಯ, ಮಕ್ಕಳಾದ ನಿಶಾ, ದೀಕ್ಷಾ ಈ ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ದಾರೆ. ಪತ್ನಿ ವಿಜಯವೂ ಅವರು ಸಾವನ್ನಪ್ಪಿದ್ದಾರೆ. ಊಟದಲ್ಲಿ ತಿಗಣೆ ಔಷಧಿ ಇಲಿ ಪಾಷಾಣವನ್ನ ಬೆರೆಸಿ ಮಕ್ಕಳ ಹೆಂಡತಿಯ ಸಾವಿಗೆ ಕಾರಣನಾಗಿದ್ದಾನೆ. ಆತನು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ನಾಗೇಂದ್ರ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ದ ಅಂತ ಹೇಳಲಾಗಿದೆ. ಆದ್ರೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಈಗ ಆತ ಆತ್ಮಹತ್ಯೆಗೂ ಪ್ರಯತ್ನಿಸಿದ್ದಾನೆ. ಪತ್ನಿ ಮಕ್ಕಳಿಗೆ ವಿಷ ಹಾಕಿ ತಾನು ಆತ್ಮಹತ್ಯೆಯ ಪ್ರಯತ್ನವನ್ನ ಮಾಡಿದ್ದು. ಈ ಸಂದರ್ಭದಲ್ಲಿ ಪತ್ನಿ ವಿಜಯ ಹಾಗೆಯೇ ಮಕ್ಕಳಾದ ನಿಶಾ, ದೀಕ್ಷಾ ಸಾವನ್ನಪ್ಪಿದ್ದಾರೆ. ಮೂವರು ಸಾವನ್ನಪ್ಪಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಬೆಂಗಳೂರಿನ ಕೋಣನಕುಂಟೆಯಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಘಟನೆ ಇದು. ಆತ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ಅಂತ ಹೇಳಿ ಈಗ ಒಂದಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಆ ಪುಟ್ಟ ಪುಟ್ಟ ಮಕ್ಕಳನ್ನ ನೀವು ನೋಡಬಹುದು, ನಿಶಾ ಮತ್ತು ದೀಕ್ಷಾ ಜೊತೆಗೆ ಆತನ ಪತ್ನಿ ವಿಜಯ ಎಲ್ರಿಗೂ ಕೂಡ ಊಟದಲ್ಲಿ ತಿಗಣೆ ಔಷಧಿಯನ್ನ ಬೆರೆಸಿ, ಇಲ್ಲಿ ಪಾಷಾಣವನ್ನ ಬೆರೆಸಿ ಆತ ಮಕ್ಕಳು, ಹೆಂಡತಿ, ತನ್ನ ಸಾವಿಗೂ ಕೂಡ ಆತ ಕಾರಣನಾಗಿದ್ದು, ತಾನು ಕೂಡ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದಾನೆ ಆತ. ಆದ್ರೆ ಈಗ ಆತನ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಬರಬೇಕಾಗಿದೆ. ಪತ್ನಿ ಇಬ್ಬರು ಮಕ್ಕಳನ್ನ ಈತ ವಿಷಪಾಷಾಣವನ್ನ ಬೆರೆಸಿ ಊಟದಲ್ಲಿ ತಿಗಣೆ ಔಷಧಿಯನ್ನ ಹಾಕಿ ಅವರ ಸಾವಿಗೆ ಕಾರಣನಾಗಿದ್ದಾನೆ. ಎಷ್ಟೋ ಸಂದರ್ಭದಲ್ಲಿ ನಾವು ನೋಡ್ತೀವಿ, ನಾವು ಸತ್ರು ಪರವಾಗಿಲ್ಲ, ನಮ್ಮ ಮಕ್ಕಳಾದ್ರೂ ಇರ್ಲಿ, ಅವರಾದ್ರೂ ಬದುಕಿರ್ಲಿ ಅಂತ ಹೇಳಿರುವವರನ್ನ ನಾವು ನೋಡ್ತೀವಿ. ಆದ್ರೆ ಈತ ಎಲ್ಲರಿಗೂ ವಿಷಪಾಷಾಣವನ್ನ ಬೆರೆಸಿ ಈ ಒಂದು ಕೃತ್ಯವನ್ನ ಮಾಡಿದ್ದಾನೆ. ಈಗ ಮಕ್ಕಳು ಸಾವನ್ನಪ್ಪಿದ್ದಾರೆ, ಆತನ ಹೆಂಡತಿನೂ ಸಾವನ್ನಪ್ಪಿದ್ದಾರೆ, ಈತನು ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿದ್ದಾನೆ. ಈತನನ್ನ ಈಗ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈತನ ಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ವೈದ್ಯರು ಇನ್ನಷ್ಟೇ ಮಾಹಿತಿಯನ್ನ ಕೊಡಬೇಕಾಗಿದೆ. ಸದ್ಯಕ್ಕೆ ಕೋಣನಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ಈ ಹಿನ್ನೆಲೆಯಲ್ಲಿ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತ ಈಗ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಆದ್ರೆ ತನ್ನ ಮಕ್ಕಳು ಹಾಗೇನೆ ಹೆಂಡತಿಯನ್ನ ಕಳ್ಕೊಂಡಿದ್ದಾನೆ. ಎಲ್ರಿಗೂ ವಿಷಪಾಷಾಣವನ್ನ ಬೆರೆಸಿ ಎಲ್ಲರೂ ಒಟ್ಟಿಗೆ ಸಾಯೋಣ ಅಂತ ನಿರ್ಧಾರ ಮಾಡಿದ್ರೋ ಏನೋ ಗೊತ್ತಿಲ್ಲ. ಹೆಂಡತಿ ಮಕ್ಕಳನ್ನ ಯಾಕೆ ಈತ ಸಾಯಿಸಿದ ಅನ್ನೋದ್ರ ಬಗ್ಗೆನೂ ಈಗ ಪೊಲೀಸರು ವಿಚಾರಣೆಯನ್ನ ಮಾಡಬೇಕಾಗಿದೆ. ಬಟ್ ಮೊದಲು ಈತ ರಿಕವರಿ ಆಗ್ಬೇಕಾಗಿದೆ. ಈತ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನಲ್ಲ, ಆತನ ಚಿಕಿತ್ಸೆಯನ್ನ ಕೊಟ್ಟ ಬಳಿಕ ಆತನ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡ್ಕೊಳ್ತಾರೆ. ದೂರು ಕೂಡ ದಾಖಲಾಗಿದೆ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ.
ಯಾರಿಗೂ ಕೂಡ ತಮ್ಮ ಮಕ್ಕಳಿಗೆ ವಿಷವನ್ನು ಉಣಿಸೋದಕ್ಕೆ ಮನಸ್ಸೇ ಬರೋದಿಲ್ಲ. ಆದ್ರೆ ಈ ವ್ಯಕ್ತಿ ತಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೂ ವಿಷವನ್ನ ಬೆರೆಸಿ ಅವರ ಸಾವಿಗೂ ಈತ ಕಾರಣನಾಗಿದ್ದಾನೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಯಾವ ಕಾರಣಕ್ಕಾಗಿ ಈತ ಈ ಕೃತ್ಯವನ್ನ ಮಾಡಿದ್ದಾನೆ? ಆತನ ಸ್ಥಿತಿ ಹೇಗಿದೆ? ಏನಾದ್ರೂ ವೈಯಕ್ತಿಕ ಕಾರಣಗಳು ಇದ್ದಿದ್ದ ಹೇಗೆ?
ನವಿತಾ, ಖಂಡಿತವಾಗ್ಲೂ ಇತ್ತೀಚೆಗೆ ಅಂದ್ರೆ ಕೆಲವು ತಿಂಗಳ ಒಂದು 2-3 ತಿಂಗಳ ಹಿಂದೆ ಸುಮಾರು 4ರಿಂದ 5 ಘಟನೆ ಈ ರೀತಿಯಾಗಿ ಇದೇ ರೀತಿಯಾಗಿ ಆ ತಂದೆ ತಾಯಂದಿರು ಮಕ್ಕಳಿಗೆ ವಿಷ ಉಣಿಸಿ ಅವರು ಕೂಡ ಆತ್ಮಹತ್ಯೆಗೆ ಮಾಡ್ಕೊಂತ ಪ್ರಕರಣಗಳು ಸಾಕಷ್ಟೊಂದು ಬೆಳಕಿಗೆ ಬರ್ತಾ ಇರ್ತಕ್ಕಂಥ. ಈಗ ಮತ್ತೆ ಅದೇ ಟ್ರೆಂಡ್ ಲೆವೆಲ್ ಅಲ್ಲಿ ಈಗ ಮತ್ತು ನಿನ್ನೆ ಒಂದು ಹೃದಯ ವಿಕೃತವಾದಂತ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ತಂದೆ ನಾಗೇಂದ್ರ ಸುಮಾರು ಕೆಲವು ತಿಂಗಳ ಹಿಂದೆ ಒಂದು ಕ್ಯಾನ್ಸರ್ ನಿಂದ ಬಳಲುತ್ತಿದ್ರು. ಅಂದ್ರೆ ಇದ್ರ ರಿಪೋರ್ಟ್ ಅನ್ನ ತನ್ನ ಹೆಂಡತಿ ಹತ್ರ ಕೂಡ ಹೇಳ್ಕೊಂಡಿಲ್ಲ. ಅದಾದ ನಂತರ ಹೆಂಡತಿ ಹತ್ರ ಹೇಳ್ಕೊಂಡು ಸಾಕಷ್ಟು ಒಂದು ಮನನೊಂದಿರ್ತಕ್ಕಂಥದ್ದು. ಇನ್ನ ನಾವು ಬದುಕಿದ್ರು ಕೂಡ ಬೇಗನೆ ಸತ್ತೋಗ್ತೀವಿ, ನನ್ನ ಮಕ್ಕಳು ಬೆಳೆದಾದ ಮೇಲೆ ರೋಡಿನ ಪಾಲಾಗ್ತಾರೆ ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಕೂಡ ವಿಷವನ್ನ ಅಂದ್ರೆ ಇಲಿ ಪಾಷಾಣ ಒಂದು ವಿಷವನ್ನ ಕೊಟ್ಟು ಆತನು ಕೂಡ ಆತ್ಮಹತ್ಯೆ ಮಾಡಲು ಕೂಡ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ತಕ್ಷಣ ಸ್ಥಳೀಯರು ಅಂದ್ರೆ ಇವರ ಸಾವನ್ನ ಅಂದ್ರೆ ಮಕ್ಕಳು ಹಾಗೂ ತಾಯಿ ಸತ್ತಿದ ನಂತರ ಈತ ವಿಷವನ್ನ ತಗೊಂಡಿರ್ತಕ್ಕಂಥದ್ದು. ಅದಾದ ನಂತರ ಪಕ್ಕದ ಮನೆಯವರು ನೋಡ್ಕೊಂಡು ಈತ ಒದ್ಲಾಡೋದನ್ನ ನೋಡಿ ಅದಾದ ನಂತರ ಈತನನ್ನ ಖಾಸಗಿ ಆಸ್ಪತ್ರೆಗೆ, ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ಸೇರಿಸತಕ್ಕಂಥದ್ದು. ಸದ್ಯಕ್ಕೆ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಅಕ್ಕಪಕ್ಕದವರನ್ನ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟು ವರ್ಷ ಮದುವೆ ಆಗಿತ್ತು ಮತ್ತೆ ಎಷ್ಟು ತಿಂಗಳ ಹಿಂದೆ ಈತನಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿದೆ, ರಿಪೋರ್ಟ್ ಏನಂತ ಪ್ರತಿಯೊಂದು ಕೂಡ ಮಾಹಿತಿಗಳನ್ನ ಈಗಾಗಲೇ ಪೊಲೀಸರು ಕೂಡ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಾಗೇಂದ್ರ ಅಂದ್ರೆ ಸಂಬಂಧಿಕರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನ ಪೊಲೀಸರು ರವಾನೆ ಮಾಡಿದ್ದಾರೆ. ಇನ್ನ ಮಕ್ಕಳು ಇಬ್ಬರು ಕೂಡ ಒಬ್ರು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾರೆ, ಇನ್ನೊಬ್ರು LKG, ಈ ರೀತಿಯಾಗಿ ಒಂದೇ ಸ್ಕೂಲ್ ನಲ್ಲಿ ಕೂಡ ಓದ್ತಾ ಇರೋದು ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಇನ್ನ ಏನಂದ್ರೆ ನಿನ್ನೆ ರಾತ್ರಿ ಸುಮಾರು 7 ಗಂಟೆ 5:30ರಿಂದ 6 ಗಂಟೆ ಒಳಗಡೆ ಈ ರೀತಿಯಾಗಿ ಘಟನೆ ನಡೆದಿರ್ತಕ್ಕಂಥದ್ದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ನವಿತಾ.
Thank you Manjunath ಡೀಟೇಲ್ಸ್ಗೆ. ವೇದಿಕೆ ಮೇಲೆ ದೋಸ್ತಿ, ವೇದಿಕೆ ಕೆಳಗೆ ಕುಸ್ತಿ. ಅಶ್ವಥ್ ನಾರಾಯಣಗೆ dk Suresh class ತಗೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ನೀವು ಕಡೇ ಕ್ಷಣದಲ್ಲಿ ಆಹ್ವಾನಿಸಿದ್ದೀರಿ ಅಂತ ಹೇಳಿ ತಮ್ಮ ಸಿಟ್ಟನ್ನ ಹೊರ ಹಾಕಿದ್ದಾರೆ ಸಂಸದ dk Suresh ಅವರು. ಅಶ್ವಥ್ ನಾರಾಯಣ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ರಾಮನಗರ ಜಿಲ್ಲಾ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಇತ್ತು, ಇವತ್ತು ಉದ್ಘಾಟನೆ ಕಾರ್ಯಕ್ರಮವು ನೆರವೇರಿದೆ. ಆದ್ರೆ ಕೊನೆ ಕ್ಷಣದಲ್ಲಿ ನಮ್ಮನ್ನ ಆಹ್ವಾನ ಮಾಡಿದ್ದೀರಿ ಅಂತ ಹೇಳಿ ಸಿಟ್ಟನ್ನು ಹೊರ ಹಾಕಿದ್ದಾರೆ dk Suresh. ನಮಗೂ ಪ್ರೋಟೋಕಾಲ್ ಇರತ್ತೆ ಅಂತ ಕ್ಲಾಸ್ ತಗೊಂಡಿದ್ದಾರೆ. ಕಡೆ ಕ್ಷಣದಲ್ಲಿ ಆಹ್ವಾನ ಕಳಿಸ್ತಾರಾ ಅಂತ ಕಿಡಿಕಾರಿದ್ದಾರೆ.
ಕರೀರಿ ಇಲ್ಲಿ. ಏಯ್ ಇರ್ರಿ ಮಂತ್ರಿಗಳೇ, ನಿಂತ್ಕೊಳ್ರಿ. ನಾನು ಒಬ್ಬ ರೆಪ್ರೆಸೆಂಟೇಟಿವ್ ಇಲ್ಲಿ, ನನಗೂ ಪ್ರೋಟೋಕಾಲ್ ಇದೆ, ನಿಮ್ಮೊಬ್ರಿಗೆ ಅಲ್ಲ.
ಜಗಳಾಡೋದೇನ್ ಬೇಕಿಲ್ಲ, ಮಾತಾಡೋಣ.
ಮಾತಾಡಿ.
ಪ್ರೋಟೋಕಾಲ್ ಇಲ್ಲ ಅನ್ಕೊಂಡಿದ್ದೀರಾ? ನನಗೇನು ಪ್ರೋಟೋಕಾಲ್ ಇಲ್ಲ ಅನ್ಕೊಂಡಿದ್ದೀರಾ? ನೀವೊಬ್ರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ನಿಮ್ಗೆ ಗೊತ್ತಾಗೋದಿಲ್ವಾ ಏನ್ ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು? ಕೊಡ್ಬೇಕಲ್ಲ ನನಗೆ, ನನಗೂ ಕೊಡ್ಬೇಕಲ್ವಾ?
ನಿಮ್ನ ಯಾರು ಬರ್ಬೇಡ ಅಂತ ಹೇಳಿದ್ರು?
ನನ್ ಬರಬೇಡ ಅಂತಲ್ಲ ರೀ, ನನಗೂ ಪ್ರೋಟೋಕಾಲ್ ಇದೆ ರೀ.
ಅದನ್ನೇ ಗೌರವಿಸ್ತಾ ಇದೀವಲ್ಲ,
ನಿಮ್ಗೇನ್ ರಾತ್ರಿ ರಾತ್ರಿ ಇನ್ವಿಟೇಷನ್ ಕಳ್ಸು, ಬೆಳಗ್ಗೆ ಇನಾಗ್ರೇಷನ್ ಮಾಡುವಂತನ
ಯಾಕೆ ನಿಗದಿ ಮಾಡಿನೇ ಮಾಡಿರೋದಲ್ಲ.
ರೀ? ನೀವು ನಿಗದಿ ಮಾಡ್ಕೊಂಡಿದ್ದು ಯಾವತ್ತೂ ನನಗೂ ಗೊತ್ತಿಲ್ಲ. ನಿಮ್ ಡಿಸ್ಟ್ರಿಕ್ಟ್ ಆಫೀಸರ್ಸ್ಗೆ ನೀವು ಹೇಳ್ಬೇಕು ನೀವು ನನಗೆ.
ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೋಗಬೇಕಾಗಿತ್ತು ಅಂತ dk suresh ಹೇಳಿದ್ದಾರೆ. ಇದ್ದ ಸಮಯದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದಿದೆ ಅಂತ ಸಚಿವ ashwath narayan ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಜೊತೆಗೆ ಇವತ್ತು ಏನು ಆಸ್ಪತ್ರೆ ಉದ್ಘಾಟನೆ ಆಗ್ತಾ ಇದೆ, ಈ ಆಸ್ಪತ್ರೆ ಸಾರ್ವಜನಿಕವಾದಂಥ ಒಂದು ಸಾರ್ವಜನಿಕರ ಸರ್ಕಾರದ ಅನುದಾನದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಇದು BJP ಕಾರ್ಯಕ್ರಮ ಅಲ್ಲ. ಸೊ BJPಯ ಮಂತ್ರಿಗಳು BJP ಅನ್ನ ಹೊರತುಪಡಿಸಿ ಕಾರ್ಯಕ್ರಮವನ್ನು ರೂಪಿಸಬೇಕು. ಸರ್ಕಾರ ಅಂತಂದರೆ ಸಾರ್ವಜನಿಕರದ ಸರ್ಕಾರ. BJP ಪಕ್ಷದ ಕಾರ್ಯಕ್ರಮ ಅಂದರೆ ನಾನು ಅದಕ್ಕೆ ತಕರಾರು ಎತ್ತೋದಿಲ್ಲ. ಸರ್ಕಾರದ ಕಾರ್ಯಕ್ರಮ ಅಂತ ಅಂದರೆ ಕಟ್ಟುಪಾಡುಗಳನ್ನು, ನಿಯಮಗಳನ್ನು, ಏನು ವ್ಯವಸ್ಥೆ ಇದೆ, ಪ್ರೋಟೋಕಾಲನ್ನು ಮೇಂಟೈನ್ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರಿಗಳು ಮತ್ತು ಸರ್ಕಾರದ ಕರ್ತವ್ಯ. ಸೊ ಆ ಒಂದು ನಿಟ್ಟಿನಲ್ಲಿ ತರಾತುರಿನಲ್ಲಿ ಇವ್ರೇನು ಮಾಡ್ತಾ ಇದ್ದಾರೆ ಅದು ಸರಿಯಲ್ಲ. ಎಲ್ಲ ವಿಚಾರಗಳನ್ನು ನಮಗೂ ಕೂಡ ಮುಕ್ತವಾಗಿ ತಿಳಿಸ್ಬೇಕು. ಇವತ್ತು ಸನ್ಮಾನ್ಯ dk Shivakumar ಅವರು ಭಾಳ ಉತ್ಸುಕರಾಗಿದ್ದರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಾನು ಈ ಥರ ಇನಾಗ್ರೇಷನ್ ಆಗೋ ಸಾಧ್ಯತೆ ಇದೆ ಅಂಥೇಳಿ ಒಂದು ವಾರದಿಂದ ಹೇಳಿದ್ದೆ. ಸಮಯ ನಿಗದಿ ಮಾಡಿರಲಿಲ್ಲ ಇವರು. 2 ದಿನ ಮುಂಚಿತವಾಗಿ ಸಮಯ ನಿಗದಿ ಮಾಡಿಬಿಟ್ಟು ಇನ್ವಿಟೇಷನ್ ಕಳಿಸ್ಬೇಕು, ಕಳಿಸಿದ್ದೀವಿ ಅಂತ ಅಂದರೆ, ಸೊ ಬಹುಶಃ ನಮ್ಮ ಜಿಲ್ಲೆಯ ಒಂದು ಅತ್ಯುತ್ತಮವಾದಂಥ ಒಂದು ಜಿಲ್ಲೆಯ ಜನರಿಗೆ ಆರೋಗ್ಯ ಸಿಗ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಆ ಒಂದು ನಿಟ್ಟಿನಲ್ಲಿ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸಿದ್ದೇನೆ.
ಇವತ್ತೆಲ್ಲರ ಸಹಕಾರವನ್ನ ತಗೊಂಡಿದ್ದೀವಿ. ಈ ಆಸ್ಪತ್ರೆಯನ್ನ ರೂಪಿಸಬೇಕಾಗಿದ್ರೆ ನಮ್ಮ ಸನ್ಮಾನ್ಯ ನಮ್ಮ dk suresh ಅವರು ಹೇಳ್ತಾ ಇದ್ರು, ನಾನು ಸಾಕಷ್ಟು ಡಿಸೈನ್ ಮಾಡೋದ್ರಿಂದ ಆಸಕ್ತಿ ತಗೊಂಡಿದ್ದೀನಿ, ಜಮೀನನ್ನು ಕೊಡಿಸೋದ್ರಿಂದ ಆಸಕ್ತಿ ತಗೊಂಡಿದ್ದಾರೆ, ಖಂಡಿತ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈ ಜಮೀನನ್ನು ಕೊಡಿಸ್ಲಿಕ್ಕೂ ಆಸಕ್ತಿ ತಗೊಂಡಿದ್ದಾರೆ, ಡಿಸೈನ್ ಅನ್ನು ಮಾಡ್ಲಿಕ್ಕೂ ಆಸಕ್ತಿ ತಗೊಂಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಕುಮಾರಣ್ಣನವರು ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರ್ಬೇಕಾದ್ರೆ ಮತ್ತು ಮುಖ್ಯಮಂತ್ರಿಗಳಾಗಿ ಹಲವಾರು ಸ್ಥಾನದಲ್ಲಿ ಅವರ ಕಾರ್ಯವನ್ನ ಮಾಡಿರುವಂಥದ್ದು. ಈ ದಿಕ್ಕಲ್ಲಿ ಅವರು ಸಾಕಷ್ಟು ಕಾಳಜಿಯನ್ನು ವಹಿಸಿ ಇವತ್ತು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯನ್ನಾಗಲಿಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಈ ಪ್ರಯತ್ನದ ಫಲವಾಗಿಯೇ ಇವತ್ತು ನಾವು ಜಿಲ್ಲಾ ಆಸ್ಪತ್ರೆ ನೋಡುವಂಥದ್ದು.
ರಾಮನಗರದಲ್ಲಿ ಜಿಲ್ಲಾಸ್ಪತ್ರೆ ಉದ್ಘಾಟನೆ ವಿಚಾರಕ್ಕೆ ಗಲಾಟೆ ನಡೆದಿದೆ. ಎಚ್ಡಿಕೆ ಹಾಗೂ ಶಾಸಕಿ ಅನಿತಾ ಕುಮಾರಸ್ವಾಮಿ ಬರುವ ಮುನ್ನವೇ ಉದ್ಘಾಟನೆಯನ್ನ ಮಾಡಿದ್ರು ಅಂತ ಹೇಳಿ ಜೆಡಿಎಸ್ ಕಾರ್ಯಕರ್ತರು ಗಲಾಟೆ ಮಾಡಿದ್ರು, ಅಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಸಚಿವ ಅಶ್ವಥ್ ನಾರಾಯಣ, ಡಾಕ್ಟರ್ ಸುಧಾಕರ್ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ತಳ್ಳಾಟ ನೂಕಾಟವೇ ನಡೆದು ಹೋಯಿತು, ರಣಾಂಗಣವಾಯಿತು ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮದ ಆವರಣ. ಉದ್ಘಾಟನೆ ಬಳಿಕ ಆಗಮಿಸಿದ್ರು ಅನಿತಾ ಕುಮಾರಸ್ವಾಮಿ ಹಾಗೂ ಎಚ್ಡಿಕೆ. ಆನಂತರ ಕಾರ್ಯಕರ್ತರನ್ನ ಸಮಾಧಾನ ಮಾಡಿದ್ರು. ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯ ಉದ್ಘಾಟನೆಗೆ ಮಾರ್ಚ್ 12ರಂದು ನರೇಂದ್ರ ಮೋದಿ ಮಂಡ್ಯಕ್ಕೆ ಬರ್ತಿದ್ದಾರೆ. ಅದಕ್ಕೂ ಮುನ್ನ ಬಿಜೆಪಿಗೆ ಆಘಾತ ಎದುರಾಗುವ ನಿರೀಕ್ಷೆ ಇದೆ. ಕೆಆರ್ಪೇಟೆಯಲ್ಲಿ ಮಾತಾಡಿರುವ ಸಚಿವ ನಾರಾಯಣಗೌಡ, ಕಾಂಗ್ರೆಸ್ನಿಂದ ಆಹ್ವಾನ ಬಂದಿರೋದು ನಿಜ, ಆದ್ರೆ ಸೇರ್ಪಡೆ ಬಗ್ಗೆ ಇನ್ನೂ ತೀರ್ಮಾನ ಮಾಡಿಲ್ಲ. ಆಪ್ತರು ಹಾಗೂ ಹಿತೈಷಿಗಳ ಜೊತೆ ಚರ್ಚಿಸಿ ಅಭಿಪ್ರಾಯ ಕೇಳಬೇಕು. ಅಭಿಪ್ರಾಯ ಕೇಳಿದ ಬಳಿಕ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ತೀರ್ಮಾನ ಮಾಡುವುದು ಅಂತ ಹೇಳಿದ್ದಾರೆ.
ಇನ್ನೂ ನಾವೇನು ತೀರ್ಮಾನ ತಗೊಂಡಿಲ್ಲ, ಯಾವುದೇ ಆ ಭಾವನೆಗಳಿಲ್ಲ ಇದುವರೆಗೂ. ನೋಡ್ಬೇಕು
ನಿಮ್ಗೆ ತುಂಬಾ ಪ್ರೆಷರ್ ಇದೆಯಂತಲ್ಲ ಸರ್?
ಸರ್. ಈಗ ಒಂದು ಮನೆ ಖಾಲಿ ಇದೆ, ಅಲ್ಲಿ ಲೀಡರ್ ಇಲ್ಲ ಅಂತ ಹೇಳಿದ್ರೆ ಖಂಡಿತ ಕರೆದೇ ಕರೀತಾರೆ. ಮನೆ ಭೇಟಿ ಬೇಕು ಅಂತ ಆಸೆ ಆಕಾಂಕ್ಷೆಗಳಿದೆ. ಆ ರೀತಿ ಚರ್ಚೆಗಳು ನಡೀತಾ ಇರೋ ಕರೀತಾ ಇರೋದಂತೂ ನಿಜ. ಆದರೆ ನಾವಿನ್ನೂ ತೀರ್ಮಾನ ತಗೊಂಡಿಲ್ಲ. ನಮ್ಮ ಲೀಡರ್ಗಳು, ಮುಖಂಡರುಗಳು ಅವರೆಲ್ಲರ ಎದುರುಗಡೆ ಚರ್ಚೆಯನ್ನು ಮಾಡಿ, ಯಾಕೆಂದ್ರೆ ನನಗೆ 3 ಸಾರಿ ಗೆಲ್ಲಿಸ್ಕೊಟ್ಟಿದ್ದಾರೆ ಅಂದರೆ ತಾಲೂಕಿನ ಮತದಾರ ದೇವತೆಗಳು, ನಮ್ಮ ಮುಖಂಡರುಗಳು, ನಮ್ಮ ಹಿರೀಕರು, ಅವರೆಲ್ಲರ ಹತ್ರ ನಾನು ಚರ್ಚೆ ಮಾಡಬೇಕಾಗ್ತದೆ.
ಚರ್ಚೆ ಮಾಡ್ತೀರಾ ಸರ್ ಹಾಗಾದ್ರೆ?
ಇನ್ನೂವರೆಗೂ ಮಾಡಿಲ್ಲ. ಅಲ್ಲ, ನಿಮ್ಗೆ ನೀವೇ ಕೆಣಕ್ತಾ ಇದ್ದೀರಪ್ಪ, ನಾವು ಶಾಂತಿಪೂರ್ವಕವಾಗಿ ಹೋಗ್ತಾ ಇದ್ದೀವಿ.
ಅಲ್ಲ, ಮಾಡ್ತೀರಾ?
ಈಗ ಎಲ್ಲ ಜವಾಬ್ದಾರಿಯನ್ನ ಮೋದಿಯವರು ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ, ಇದುವರೆಗೂ ಮಾಡ್ಕೊಂಡ್ ಬಂದಿದ್ದೀನಿ, ನೋಡಿದ್ದೀರಿ. ಶಿವಮೊಗ್ಗದಲ್ಲೂ ಇದ್ದೆ ನಾನು.
ಕಾರ್ಮಿಕ ಇಲಾಖೆಯ ಕಿಟ್ ಖರೀದಿಯಲ್ಲಿ ಭ್ರಷ್ಟಾಚಾರವಾಗಿದೆ. ಕಿಟ್ ಹಾಗೂ ದಾಖಲೆಗಳನ್ನ ಇಟ್ಟುಕೊಂಡು ಕಾಂಗ್ರೆಸ್ ಆರೋಪವನ್ನ ಮಾಡಿದ್ದು 250 ಕೋಟಿ ಭ್ರಷ್ಟಾಚಾರವಾಗಿದೆ ಅಂತ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಕಾರ್ಮಿಕ ಇಲಾಖೆಯ ಕಿಟ್ ಖರೀದಿಯಲ್ಲಿ ಭ್ರಷ್ಟಾಚಾರ ಆಗಿದೆ. ಸ್ಕೂಲ್ ಕಿಟ್ ಪ್ರದರ್ಶನ ಮಾಡಿದ್ದಾರೆ ಕಾಂಗ್ರೆಸ್ನ ನಾಯಕರು. 10,000 ಕೊಟ್ಟು ಖರೀದಿ ಮಾಡುವಂತದ್ದು ಏನಿತ್ತು ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ ಕಾಂಗ್ರೆಸ್ನ ನಾಯಕರು. ಕಳಪೆ ಪುಸ್ತಕ, ಸ್ಕೂಲ್ ಬ್ಯಾಗ್, ಕಿಟ್ ಕೊಟ್ಟಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
School ಕಿಟ್ನಲ್ಲಿ sanitiser, ಕೆಲ ಪೆನ್ಸಿಲ್ಗಳನ್ನ ಹಾಕಿದ್ದಾರೆ, ಮಕ್ಕಳಿಗೆ ಹ್ಯಾಂಡ್ ಗ್ಲೌಸ್ ಕೊಟ್ಟಿದ್ದಾರೆ, ಕಳಪೆ ಸ್ವೆಟರ್ ಕೊಟ್ಟಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಈ ಮೂಲಕ 250 ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವ ಆರೋಪವನ್ನ ಮಾಡಿದ್ದಾರೆ.
ಎಲ್ಲ ಇವತ್ತು ಏನ್ ನೋಡ್ತಿದ್ದೀರಲ್ಲ, ಎಲೆಕ್ಟ್ರಿಷಿಯನ್ ಇರ್ಬೋದು, ಮೇಸನ್ರಿ ಇರ್ಬೋದು, ಕಾರ್ಪೆಂಟ್ರಿ ಇರ್ಬೋದು, ಇವೆಲ್ಲ ಬರೇ ಕಾರ್ಮಿಕರ ಏಳಿಗೆಗಾಗಿ ಇದು ಟೂಲ್ ಕಿಟ್ ಅಂತ ಹೇಳ್ತಾ ಇದ್ರಲ್ಲ, ಇದು ಟೂಲ್ ಕಿಟ್ ಅವರ ಏಳಿಗೆಗಾಗಲ್ಲ. ಕಾರ್ಮಿಕ ಸಚಿವರು ರಾಜೀನಾಮೆ ಕೊಡ್ತಾರ? 2000 ಕಿಟ್ ಇರೋದು 4000 ಮಾಡೋದು, 2500 ಕಿಟ್ ಇರೋದು 6000 7000 ಮಾಡೋದು, ಏನ್ರಿ ಇದೇನಾ ನ್ಯಾಯ ಕಾರ್ಮಿಕರಿಗೆ ಕೊಡೋದು ನೀವು? ಇಷ್ಟೇನಾ ನಿಮ್ಮ ಏನು ಬಿಜೆಪಿಯ ಭರವಸೆ ಅಂತ ದೊಡ್ಡ ದೊಡ್ಡ ಪೋಸ್ಟರ್ ಹಾಕಿಸ್ಕೊಂಡು ಹೋಗ್ತಾ ಇದ್ರಲ್ಲ, ಯಾವ ಭರವಸೆ ಈಡೇರಿಸಿದ್ರ ನೀವು ಕಾರ್ಮಿಕರಿಗೆ?
ಒಬ್ಬೊಬ್ಬರಿಗೆ 500 ರೂಪಾಯಿ ಕೊಟ್ಟು ಕರೆ ತರಬೇಕು ಅನ್ನುವಂತಹ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಯ ವಿಡಿಯೋ ಏನು ವೈರಲ್ ಆಗಿದೆಯಲ್ಲ ಪ್ರಜಾಧ್ವನಿ ಯಾತ್ರೆಯ ಬಸ್ನಲ್ಲಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ವಿರುದ್ಧ ಸಚಿವ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಇಡೀ ಕಾಂಗ್ರೆಸ್ ತಲೆ ತಗ್ಗಿಸುವ ಹೇಳಿಕೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದುಡ್ಡು ಕೊಟ್ಟು ಹೆಂಡ ಹಂಚಿ ಅಧಿಕಾರ ನಡೆಸಿ ಬಂದವರು, ಇದು ರಾಜ್ಯದ ಜನರಿಗೆ ಆಗಿರುವ ದೊಡ್ಡ ಅವಮಾನ, ಮತದಾರರಿಗೆ ಅವಮಾನ ಮಾಡುವಂತದ್ದು ಅಂತ ಕಿಡಿಕಾರಿದ್ದಾರೆ ಆರ್ ಅಶೋಕ್.
500 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿ ಅಂತ ಅವರ MLA ಅವರಿಗೆ ಹೇಳಿರುವಂಥದ್ದು ಇವತ್ತು ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಇಡೀ ದೇಶದಲ್ಲಿ ತಲೆ ತಗ್ಗಿಸುವಂಥ ಒಂದು ಹೇಳಿಕೆಯನ್ನು ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇಷ್ಟು ವರ್ಷನೂ ಕೂಡ ಬರೀ ದುಡ್ಡು ಕೊಟ್ಟು ಹೆಂಡ ಹಂಚಿ ನಾವು ಮಾಡಿದಿರಿ ಅಂತ ಕಾಂಗ್ರೆಸ್ ಅವರು ಒಪ್ಕೊಂಡು ಇರೋದನ್ನು ನೋಡಿದ್ರೆ ನನಗನ್ಸುತ್ತೆ ಈ ದೇಶದ, ವಿಶೇಷವಾಗಿ ನಮ್ಮ ರಾಜ್ಯದ ಜನರಿಗೆ ಮಾಡ್ತಾ ಇರುವಂಥ ದೊಡ್ಡ ಅವಮಾನ ಇದು. ಬರೀ ಕಾರ್ಯಕ್ರಮಕ್ಕೆ ಬರೋಕ್ಕೆ 500 ರೂಪಾಯಿ ಆದರೆ ಇನ್ನು ಓಟ್ ಹಾಕಕ್ಕೆ ಇವ್ರು ಎಷ್ಟೆಷ್ಟು ಕೊಡ್ತಾರೆ. ಆ ಕೋಟ್ಯಾಂತರ ರೂಪಾಯಿ ದುಡ್ಡು ಯಾರಲ್ಲಿಂದ ಬರ್ತಾ ಇದೆ ಕಾಂಗ್ರೆಸ್ಗೆ? ಇವರು ಈ ರಾಜ್ಯವನ್ನ, ಈ ದೇಶವನ್ನ ಎಷ್ಟು ಲೂಟಿ ಮಾಡಿದ್ದಾರೆ.
ಕುಂದಗೋಳ ಬಿಜೆಪಿಯಲ್ಲಿ ಭಿನ್ನಮತ ಕಾಣಿಸಿಕೊಂಡಿದ್ದು ಎಸ್ಐ ಚಿಕ್ಕನಗೌಡರ ಶಕ್ತಿ ಪ್ರದರ್ಶನ ನಡೆದಿದೆ. ಇವತ್ತು ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಚಿಕ್ಕನಗೌಡರು ಇವತ್ತು ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಕುಂದಗೋಳ ಬಿಜೆಪಿಯಲ್ಲಿ ಭಿನ್ನ ಮತ ಉಂಟಾಗಿರೋದು ಈಗ ಗೊತ್ತಾಗ್ತಾ ಇದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಸಂಬಂಧಿ ಚಿಕ್ಕನಗೌಡರಿಗೆ ಟಿಕೆಟ್ ತಪ್ಪಿಸೋದಕ್ಕೆ ಪ್ರಹ್ಲಾದ್ ಜೋಶಿ ಪ್ರಯತ್ನ ಪಟ್ಟಿದ್ದಾರಂತೆ. ಎಂಆರ್ ಪಾಟೀಲ್ಗೆ ಟಿಕೆಟ್ ಕೊಡಿಸೋದಕ್ಕೆ ಜೋಶಿ ಯತ್ನವನ್ನ ಮಾಡಿದ್ದಾರಂತೆ. ಜೋಶಿ ರಣತಂತ್ರಕ್ಕೆ ಚಿಕ್ಕನಗೌಡರು ತಿರುಗೇಟನ್ನ ಕೊಟ್ಟಿದ್ದು ಅದ್ಧೂರಿ ಬರ್ತ್ಡೇ ಮೂಲಕ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಸಾವಿರಾರು ಜನರ ಸಮ್ಮುಖದಲ್ಲಿ ಇವತ್ತು ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುವುದರ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ವಿವಿಧ ಮಠಾಧೀಶರ ನೇತೃತ್ವದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಗಿದ್ದು, ಶಕ್ತಿ ಪ್ರದರ್ಶನದ ಮೂಲಕ ವರಿಷ್ಠರಿಗೆ ಪರೋಕ್ಷ ಎಚ್ಚರಿಕೆಯನ್ನ ಕೊಡುವಂತಹ ಒಂದು ಸೂಚನೆ ಇಲ್ಲಿ ಕಂಡಿದೆ. ಬಿಜೆಪಿಗೆ ಈ ಬೆಳವಣಿಗೆ ಇದೆಯಲ್ಲ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಈಗ. ಯಾಕಂದ್ರೆ ಈ ಮೊನ್ನೆಯಷ್ಟು ನಾವು ಗಮನಿಸಿದ್ವಿ, ಹುಟ್ಟುಹಬ್ಬದ ಮೂಲಕ ಅವರು ಹೈಕಮಾಂಡ್ ಎಚ್ಚರಿಕೆ ಕೊಟ್ಟರು ಕೂಡ ಅಮಿತ್ ಶಾ ಬಂದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕುಂದಗೋಳ ಗೆಲ್ಲಲೇಬೇಕು ಅಂತ ಹೇಳಿ ಅವರು ರೋಡ್ ಶೋವನ್ನ ಮಾಡಿದ್ರು ಅಂತ ಹೇಳಿ. ಆದ್ರೆ ಇವೆಲ್ಲವನ್ನ ಈಗ ಬಿಜೆಪಿ ಯಾವ ರೀತಿಯಾಗಿ ನಿಭಾಯಿಸುತ್ತೆ ನೋಡಬೇಕು.
ಚುನಾವಣೆಗೆ ಹುಟ್ಟಹಬ್ಬಕ್ಕೆ ಯಾವ ಸಂಬಂಧ ಅದಾವ್ರಿ? ಅದಕ್ಕೆ ಇದಕ್ಕೆ ಏನು ಸಂಬಂಧ ಬೀಳೋದಿಲ್ಲ. ನಾನು ಈಗ ಮಾಡ್ಕೊಳ್ತಾ ಇಲ್ಲಲ್ಲ, ಈಗ 71ನೇ ವರ್ಷ, ಅನೇಕ ವರ್ಷಗಟ್ಟಲೆ ನಾನು ಮಾಡ್ಕೊಂಡಿದ್ದೀನಿ. KJPಗಿದ್ದ ಸತ್ಯಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಸ್ಪರ್ಧೆ ಟಿಕೆಟ್ ಕೊಟ್ಟರೆ ಮಾಡಬೇಕು ಅನ್ನುವಂಥದ್ದು ತೀರ್ಮಾನವನ್ನು ನಾನು ತೆಗೆದುಕೊಂಡಿದ್ದೀನಿ. ಬೆಂಬಲಿಗರು ಆಸೆ ಪಟ್ಟಿದ್ದಾರೆ. ಕಳೆದ 10 ವರ್ಷದಿಂದ ಅವರೆಲ್ಲ ನಿರಾಶೆ ಆಗಿದ್ದಾರೆ, ಬೀದಿ ಪಾಲಾಗಿದ್ದಾರೆ, ಭಿಕ್ಷಾಪಾತ್ರೆಗಿದ್ದಾರೆ. ಖಂಡಿತವಾಗಿಯೂ ಈ ಸಲ ಟಿಕೆಟ್ ನಿಮಗೆ ಆಗೇ ಆಗ್ತದೆ, ನೀವು ಅಭ್ಯರ್ಥಿ ಆಗ್ತೀರಿ, ಈ ಸಲ ನಿಮ್ಮ ಶಾಸಕನಾಗಿ ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ಮಾತು ಎಲ್ಲ ನಮ್ಮ ಅಭಿಮಾನಿಗಳು, ನಮ್ಮ ರೈತರು ನನಗೆ ಹೇಳ್ತಾ ಇದ್ದಾರೆ. ಆ ಲೆಕ್ಕ ಈ ಲೆಕ್ಕ ಅಂತ ಅನ್ನುವಂಥ ಏನಿಲ್ಲ ಇಲ್ಲರಿ. 7 ಬಾರಿ ಚುನಾವಣೆಯನ್ನು ಮಾಡಿದ್ದೀನಿ, ಅದ್ರಾಗ 4 ಬಾರಿ ನಾ ಪರಾಭವಗೊಂಡಿದ್ದೀನಿ. 3 ಬಾರಿ ಶಾಸಕನಾಗಿ ಕ್ಷೇತ್ರ ಜನರು ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಂಥ ನಮ್ಮ ರೈತರು ಅವ್ರು ಯಾವುದೇ ಸಂದರ್ಭದೊಳಗೂ ನನಗೆ ಮರೆಯೋಕ್ಕಾಗೋಲ್ಲ ಅನ್ನುವಂಥದ್ದು ಆಶಾಭಾವನೆ.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಬಿಬಿಎಂಪಿಯಿಂದ ಬಜೆಟ್ ಮಂಡನೆಯಾಗಿದ್ದು 11,000 ಕೋಟಿ ಮೊತ್ತದ ಬಜೆಟ್ ಅನ್ನ ಮಂಡಿಸಲಾಗಿದೆ. ಬಜೆಟ್ನಲ್ಲಿ ಹಲವು ಮಹತ್ವದ ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ. 2,000 ಮನೆ ನಿರ್ಮಾಣಕ್ಕೆ 100 ಕೋಟಿ ಮೀಸಲಿಡಲಾಗಿದೆ. 8 ಹೊಸ ವೃದ್ಧಾಶ್ರಮ ತೆರೆಯೋದಕ್ಕೂ ಯೋಜನೆಯನ್ನ ಹಾಕಿಕೊಳ್ಳಲಾಗಿದ್ದು, ಮಹಿಳಾ ಉದ್ಯೋಗಿಗಳಿಗೆ ಬಿಬಿಎಂಪಿಯಿಂದ ಹಾಸ್ಟೆಲ್ ವ್ಯವಸ್ಥೆ ಮಾಡೋದಕ್ಕೂ ಕೂಡ ಇಲ್ಲಿ ಘೋಷಣೆ ಮಾಡಲಾಗಿದೆ. 5 ಹೊಸ ಮೇಲ್ಸೇತುವೆ ನಿರ್ಮಾಣಕ್ಕೆ ಬಿಬಿಎಂಪಿ ಅಸ್ತು ಅಂದಿದೆ. 110 ಹಳ್ಳಿಗಳಲ್ಲಿ ಒಳಚರಂಡಿ ಯೋಜನೆಗೆ ಅನುದಾನವನ್ನ ನೀಡಲಾಗಿದೆ. ನಗರದ ಟ್ರಾಫಿಕ್ ಸುಧಾರಣೆಗೆ 150 ಕೋಟಿ ಅನುದಾನವನ್ನ ಮೀಸಲಿಡಲಾಗಿದೆ.
ಪಿಎಂ ಸ್ವಾಧಿನಿ ಯೋಜನೆಯಡಿಯಲ್ಲಿ ಇಲ್ಲಿಯವರೆಗೆ 67,385 ಬೀದಿ ಬದಿ ವ್ಯಾಪಾರಿಗಳನ್ನು ಸಂಘಟಿಸಿ ತಿಳುವಳಿಕೆಯನ್ನು ನೀಡಲಾಗಿದ್ದು, ಇವರಲ್ಲಿ 36,115 ಜನರು ಈಗಾಗಲೇ ಯೋಜನೆಯಿಂದ ಬ್ಯಾಂಕ್ ಸಾಲ ಪಡೆದಿದ್ದಾರೆ. 23-24ನೇ ವರ್ಷದಲ್ಲಿ ಬೀದಿ ಬದಿ ವ್ಯಾಪಾರ ವಲಯಗಳನ್ನು ಅಭಿವೃದ್ಧಿಪಡಿಸಲು 25 ಕೋಟಿ ರು ವೆಚ್ಚದಲ್ಲಿ ಯೋಜನೆಯನ್ನು ನಗರಾದ್ಯಂತ ಆಯೋಜಿಸುವ ಯೋಜನೆ ಇದೆ. ಈಗಾಗಲೇ ಪಾಲಿಕೆಯ ವತಿಯಿಂದ ನಿರಾಶ್ರಿತರಿಗಾಗಿ 48 ರಾತ್ರಿ ತಂಗುದಾಣಗಳನ್ನು ನಡೆಸಲಾಗುತ್ತಿದ್ದು.
ನಾಳೆ ಯುವ ರಾಜ್ಕುಮಾರ್ ಅಭಿನಯದ ಮೊದಲ ಚಿತ್ರದ ಟೈಟಲ್.